ॐ गणेशाय नमः ॐ श्री श्रीगुरुभ्यो नमः नमः सूर्याय चन्द्राय चन्द्रामङ्गलाबुधाय च गुरुशुक्रशनिभ्यश्च राहवेकेतवे नमः अर्धकायं महावीर्यं चन्द्रादिथ्याभिमर्दनं शिविका गर्भसम्भूतौ ತಮ್ ರಾಹುಂ ಪ್ರಣಮಾಮ್ಯಹಂ ವೃಷಭರಾಶಿ ವೃಷಭರಾಶಿಗೆ ಈ ಒಂದು ರಾಹುವಿನ ಪ್ರಣಾಮ ಬಹಳ ಉತ್ತಮ ಪರಿಣಾಮವಾಗಿ ಬರ್ತದೆ ಕರ್ಮಸ್ಥಾನದಲ್ಲಿ ಬರುವಂಥ ರಾಹು ಹಿಂದೆ ನಿಮಗೆ ಇದ್ದಂತಹ ಲಾಭಸ್ಥಾನದಿಂದ ಈಗ ಕರ್ಮ ಕಳೆದ ಕಳೆದ ಒಂದು ಈಗ ಗೋಚಾರದಲ್ಲಿ ನಿಮಗೆ ಅದರಲ್ಲಿ ಲಾಭಸ್ಥಾನದಿಂದ ಈಗ ಕರ್ಮಸ್ಥಾನದಲ್ಲಿ ಬರುವಂಥದ್ದು ಕಾರಣ ನಿಮಗೆ ರಾಹುವಿನಿಂದ ತುಂಬ ಒಂದು ಉತ್ತಮ ಪ್ರಯೋಜನಗಳಾಗ್ತವೆ ಆಗಲೇ ನಿಮಗೆ ಗುರುವಿನಿಂದ ವಿಶೇಷವಾದ ಗುರುಬಲ ಇದೆ ಶನಿ ಮಹಾರಾಜರು ಲಾಭದಲ್ಲೇ ಇದ್ದಾರೆ ಹಾಗಾಗಿ ದೀರ್ಘಾಚಾರಿ ಗ್ರಹಗಳಲ್ಲಿ ಮೂರನೆಯದಾಗಿ ಈಗ ನಿಮಗೆ ರಾಹು ಪ್ರಯೋಜನಕ್ಕೆ ಬರ್ತಾನೆ ಕೆಲವೊಂದು ರಾಶಿಗಳಿಗೆ ಒಂದೇ ಒಂದು ದೀರ್ಘಚಾರಿ ಗ್ರಹಗಳ ಬೆಲೆ ಇರೋದಿಲ್ಲ ಕೆಲವೊಂದು ಗ್ರಹಗಳಿಗೆ ಕೆ ರಾಶಿಗಳಿಗೆ ಕೇವಲ ಎರಡು ಇರುತ್ತೆ ಕೆಲವೊಂದು ರಾಶಿಗೆ ಅಪರೂಪದಲ್ಲಿ ಈಗ ಮೂರು ಗ್ರಹಗಳ ಒಂದು ಲಾಭ ಪಡೆಯುವಂಥ ಕೆಲವೇ ಕೆಲವು ರಾಶಿಗಳಲ್ಲಿ ಈ ನಿಮ್ಮದಾಗಿರುತ್ತೆ ಒಂದು ತುಲಾರಾಶಿ ಮತ್ತು ಒಂದು ವೃಷಭ ರಾಶಿ ಹಾಗಾಗಿ ಈ ಬಾರಿ ವೃಷಭ ರಾಶಿಯವರಿಗೆ ರಾಹು ಪೂರಕವಾಗಿರ್ತಾನೆ ಅನೇಕ ರೀತಿಯ ಅತ್ಯಪರೂಪವಾದ ಘಟನೆಗಳೆಲ್ಲ ನೆನಪಿಟ್ಕೊಳ್ಳಿ ರಾಹುವಿನ ನಿಮಗೆ ಇಂಥ ಒಂದು ಅವಕಾಶ ಸಿಗಬೇಕಾದ್ರೆ ಮತ್ತೆ ಹದಿನೆಂಟು ವರ್ಷ ಕಾಯಬೇಕು ಶನಿ ಮಹಾರಾಜರ ಇಂಥ ಒಂದು ಅವಕಾಶ ಬರುವಂಥದ್ದಲ್ಲಿ ಮತ್ತೆ ಮೂವತ್ತು ವರ್ಷಗಳು ಕಾಯಬೇಕು ಹಾಗಾಗಿ ಇವೆಲ್ಲ ನಿಮ್ಮ ಜೀವಮಾನದಲ್ಲಿ ಎರಡು ಅಥವಾ ಮೂರು ಬಾರಿ ಸಿಗುವಂಥ ಒಂದು ವಿಚಾರಗಳು ಆಗಿರ್ತವೆ ಹಾಗಾಗಿ ಇಂಥ ಒಂದು ಘಟನೆ ವೃಷಭ ರಾಶಿಯರಿಗೆ ಈಗ ಭಾಳಷ್ಟು ಉತ್ತಮವಾಗಿ ಬಂದಿದೆ ಅನೇಕ ರೀತಿಯ ಪ್ರಯೋಜನಗಳು ಆಗಿ ವಿದ್ಯಾರ್ಥಿಗಳಿಗೆ ವಿ ಪ್ರಯೋಜನ ಆಗುತ್ತೆ ಅವರವರಿಗೆ ಯಶಸ್ಸು ಸಿಗುತ್ತೆ ಅಂದುಕೊಂಡಂಥ ಸೀಟು ಸಿಗೋದಾಗಲಿ ಉನ್ನತ ವ್ಯಾಸಂಗದ ಅವಕಾಶಗಳು ಅಥವಾ ವಿದೇಶದ ವ್ಯಾಸಂಗದ ಅವಕಾಶಗಳು ವಿದೇಶದಲ್ಲಿ ಏನಾದ್ರೂ ಉದ್ಯೋಗಕ್ಕೆ ಅವಕಾಶಗಳು ಬರ್ಬೋದು ಅಥವಾ ಈಗಾಗಲೇ ಉದ್ಯೋಗದಲ್ಲಿರುವಂಥ ಹಲವಾರು ಕ್ಷೇತ್ರಗಳಿಗೆ ವಿಶೇಷವಾಗಿ ಈ ಸಿನಿಮಾ ಟಿ ವಿ ಮಾಧ್ಯಮ ಎಲೆಕ್ಟ್ರಾನಿಕ್ಸ್ ಕಂಪ್ಯೂಟರು ಅಥವಾ ಈಗಿನ ಆಧುನಿಕ ಐ ಟಿ ಬಿ ಟಿ ಮುಂತಾದ ಕ್ಷೇತ್ರದಲ್ಲಿರುವಂಥ ವಿಶೇಷವಾದ ಪ್ರಯೋಜನಗಳು ಈ ಕಾಲದಲ್ಲಿ ಆಗಲಿವೆ ಅದೇ ರೀತಿ ಕೃಷಿ ಚಟುವಟಿಕೆ ಹೈನುಗಾರಿಕೆ ತೋಟಗಾರಿಕೆ ಅಥವಾ ಇನ್ನಿತರ ಯಾವುದೇ ರೀತಿಯ ವ್ಯಾಪಾರ ವಾಣಿಜ್ಯ ಕಮರ್ಷಿಯಲ್ ಆಕ್ಟಿವಿಟಿ ಮಾರ್ಕೆಟಿಂಗು ಫೈನಾನ್ಸು ಈ ಕ್ಷೇತ್ರಕ್ಕೂ ಸಹ ವಿಶೇಷವಾಗಿ ವೃಷಭರಾಶ್ವರಿಗೆ ಅಲ್ಲಿ ರಾಹುವಿನಿಂದಾಗಿ ಲಾಭ ಆಗುತ್ತೆ ಹಾಗಾಗಿ ಈ ಒಂದು ಅನೇಕ ಒಂದು ಪ್ರಯೋಜನಗಳನ್ನು ನೀವು ಎನ್ಕರೇಜ್ ಮಾಡಿಕೊಳ್ಳಿ ಇನ್ನಾರು ಸರ್ಕಾರದ ಹುದ್ದೆಗೆ ಅಥವಾ ಯಾವುದೋ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಎಲ್ಲ ಎಪೇರ್ ಆಗ್ತಾರೆ ಅಂಥವರಿಗೆ ಸಕ್ಸಸ್ ಇದೆ ಅಂಥವರಿಗೆ ಸಿಲೆಕ್ಷನ್ ಆಗುವಂಥ ಸಾಧ್ಯತೆ ಬರುತ್ತೆ ಉತ್ತಮವಾದ ರ್ಯಾಂಕಿಂಗ್ಗಳು ಬರುತ್ತೆ ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆ ನಿಮಗೆ ಇಷ್ಟು ದಿನ ಸಿಗದ ಯಶಸ್ಸು ಈ ಬಾರಿ ಸಿಗಲಿದೆ ಇನ್ನು ಈಗಾಗಲೇ ಉದ್ಯೋಗದಲ್ಲಿರುವಂಥ ನಿಮ್ಮ ಉದ್ಯೋಗದಲ್ಲಿ ನಿಮಗೆ ಬಡ್ತಿ ಪ್ರಭಾವ ಅಥವಾ ಇನ್ಸೆಂಟಿವ್ಗಳು ಅಥವಾ ಬೇರೆ ಬೇರೆ ರೀತಿಯ ಪ್ರಯೋಜನಗಳು ಸಿಗಬೇಕಿತ್ತು ಅದು ನಿಮಗೆ ಈಗ ಸಕಾಲದಲ್ಲಿ ಸಿಗುವಂಥದ್ದು ಇನ್ನು ಉದ್ಯೋಗ ಬದಲಿಸುವ ವಿಚಾರದಲ್ಲಿ ಯಾರು ಯಾರು ಇದ್ದರೂ ಅವರಿಗೆ ಈ ಮೇ ತಿಂಗಳಲ್ಲಿ ಭಾಳಷ್ಟು ಅವಕಾಶಗಳು ಯಾಕಂದರೆ ಅಲ್ಲಿ ಗುರುವಿನ ಪರಿವರ್ತನೆ ನಿಮಗೆ ಒಂದು ತುಂಬ ಒಂದು ಆನೆ ಬಲ ಕೊಟ್ಟರೆ ಅದಕ್ಕೆ ಇನ್ನಷ್ಟು ಪುಷ್ಟಿ ಕೊಡುವಂತೆ ಶನಿ ಮತ್ತು ರಾಹುಗಳು ಸಹ ಸಂಪೂರಕವಾಗಿರುವಂಥದ್ದು ಹಾಗಾಗಿ ಮೇ ತಿಂಗಳ ಹದಿನಾಲ್ಕರ ಬೆಳಗ್ಗೆ ನಿಮಗೆ ಆಗುವಂಥ ಗುರುಬಲದಿಂದ ಆಗುವಂಥ ಒಂದು ಸುಯೋಗವು ಅದು ರಾಹು ಮತ್ತು ಶನಿಗಳಿಂದಲೂ ನಿಮಗೆ ಇನ್ನಷ್ಟು ಪುಷ್ಟಿಯಾಗಿ ಇನ್ನಷ್ಟು ಬಲಿಷ್ಠವಾದ ಉತ್ತಮ ಯೋಗ ನಿಮಗೆ ಬರಲಿದೆ ಹಾಗೆ ಈ ಕಾಲದಲ್ಲಿ ಇದನ್ನೆಲ್ಲ ಸದುಪಯೋಗ ಪಡಿಸಿಕೊಳ್ಳಿ ರಾಹುರಿಂದ ನಮಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳಾಗುತ್ತವೆ ಆದರೆ ಇಲ್ಲಿ ಒಂದು ವಿಚಾರವನ್ನು ಗಮನ ನೀವು ಕೆಲವೊಮ್ಮೆ ಈ ಭ್ರಷ್ಟಾಚಾರಿಗಳು ಮೋಸಗಳು ಅಥವಾ ಇನ್ನಿತರದೇ ಅನಾಚಾರಗಳು ಮಾಡುವಂಥ ಒಂದು ವ್ಯಕ್ತಿಗಳೊಂದು ಮಿತ್ರತ್ವ ಆಗ್ಬೋದು ಅವರಿಂದ ಸ್ವಲ್ಪ ಅಂತರವನ್ನು ಕಾಯ್ದುಕೊಳ್ಬೇಕು ಜೊತೆಗೆ ದುಶ್ಚಟಗಳು ಅಥವಾ ದುರ್ಬೋಧನೆಗಳು ಮಾಡುವಂಥ ಮಿತ್ರರು ನಿಮಗೆ ಬರ್ಬೋದು ಅದರಲ್ಲಿ ಯಾವುದೇ ಬೋಧನೆಗಳನ್ನು ನೀವು ಆಕ್ಸೆಪ್ಟ್ ಮಾಡೋದು ಅದನ್ನು ಇಂಪ್ಲಿಮೆಂಟ್ ಮಾಡೋದಾದ್ರೆ ಕಾರ್ಯಗತ ಮಾಡೋ ಮೊದಲು ಯೋಚನೆ ಮಾಡಿಕೊಳ್ಳಿ ಅಥವಾ ಅದರ ಬಗ್ಗೆ ಇನ್ನಿತರರ ಅಭಿಪ್ರಾಯವನ್ನು ಅಥವಾ ಇನ್ನಿತರ ಗುರು ಹಿರಿಯರದ್ದು ಅಥವಾ ನಿಮಗೆ ಯಾರು ವೆಲ್ವಿಷ್ಯರ್ ಅಂತ ಇರ್ತಾರೆ ಅಂತ ಒಂದು ನಿಮ್ಮ ಬೆಲ್ಲ ವಿಷಯಗಳ ಒಂದು ಸಹಲೆಯನ್ನು ಪಡೆದು ಮಾಡಬೇಕಾಗುತ್ತೆ ಹಾಗಾಗಿ ಅಂತಹ ಒಂದು ದುಷ್ಟ ಮಿತ್ರರಿಂದ ದುಶ್ಚಟಗಳೆದು ಅವರಿಂದ ಅಥವಾ ದುರ್ಬೋಧನೆ ಮಾಡುವಂಥ ವ್ಯಕ್ತಿಗಳನ್ನು ಸ್ವಲ್ಪ ಮಟ್ಟಿಗೆ ಅಂತರವನ್ನು ಕಾಯ್ಕೊಳ್ಬೇಕಾಗುತ್ತೆ ಅದರ ಹೊರತು ನಿಮಗೆ ರಾಹುಲಿಂದ ಬಹಳಷ್ಟು ಉತ್ತಮ ಪ್ರಯೋಜನಗಳು ಇರುವಂತಹ ಒಂದು ಎರಡನೇ ರಾಶಿ ಮೊದಲನೇ ರಾಶಿ ಮೇಷಕ್ಕೆ ಬಂದರೆ ಎರಡನೇ ರಾಶಿಯಲ್ಲಿ ನಿಮಗೆ ಕರ್ಮಸ್ಥಾನದಲ್ಲಿ ಈಗ ವೃಷಭ ರಾಶಿ ಬಂದಿದೆ ಇವರೆಲ್ಲವನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಆಸಕ್ತಿ ಉಳ್ಳಂಥರು ಕೊನೆಗೆ ಹೇಳತಕ್ಕಂಥ ಈ ಗ್ರಹಗಳ ಸ್ತೋತ್ರ ದೇವತಾ ಸ್ತೋತ್ರ ಪ್ರಾರ್ಥನೆಯನ್ನು ಹೇಳ್ಬೋದಾಗಿದೆ ವಿಶೇಷವಾಗಿ ರಾಹುವಿನ ದೋಷಕ್ಕೆ ಪರಿಹಾರಾರ್ಥವಾಗಿ ಹೇಳುವಂತಹ ದೇವತೆ ಅಂದರೆ ಮೊದಲನ ಆದ್ಯ ದೇವತೆ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದ ಕುಮಾರಸ್ವಾಮಿ ಎಂದು ಪ್ರಸಿದ್ಧವಾಗಿರುವಂತಹ ಆ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಿ ಮಾಡುವಂಥದ್ದು ಸುಬ್ರಹ್ಮಣ್ಯ ಸ್ತೋತ್ರ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ ಸುಬ್ರಹ್ಮಣ್ಯ ಆ ಸುಬ್ರಹ್ಮಣ್ಯ ಅಷ್ಟಕ ಅಂತೇಳಿ ವಿವಿಧ ರೀತಿಯ ಶ್ಲೋಕಗಳು ಸ್ತೋತ್ರಗಳು ಈ ಒಂದು ನಮ್ಮ ಈ ಯೂಟ್ಯೂಬ್ನಲ್ಲಾಗಲಿ ಅಥವಾ ಬೇರೆ ಬೇರೆ ರೀತಿಯ ಈ ಗೂಗಲ್ನಲ್ಲಾಗಲ ನಿಮಗೆ ಸರ್ಚ್ ಮಾಡಿ ಸಿಗುತ್ತೆ ಹೆಚ್ಚೇನು ಕಷ್ಟಪಡಬೇಕಲ್ಲ ಮೊದಲೆಲ್ಲ ಪುಸ್ತಕ ಹೊಡಬೇಕು ಅಥವಾ ಗೊತ್ತಿದ್ದರನ್ನು ಕೇಳಿಕೊಂಡು ಬರ್ಕೊಳ್ಬೇಕು ಅಂತ ಇರುತ್ತೆ ಈಗ ನಿಮ್ಮ ಒಂದು ಕರತಲದಲ್ಲೇ ಎಲ್ಲ ಸಿಗುತ್ತೆ ಹಾಗಾಗಿ ಅಂಥ ಯಾವುದೇ ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಪಟ್ಟ ಶ್ಲೋಕವನ್ನು ಸ್ತೋತ್ರ ಅನುಷ್ಠಾನ ಮಾಡಿ ನಾಗರಾಜರು ನಾಗಪ್ಪ ನಾಗಮ್ಮ ಅಂತೇಳಿ ನಾಗರಾಜರ ಆರಾಧನೆ ಮಾಡುವಂಥದ್ದು ನಮ್ಮ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಪ್ರಸಿದ್ಧವಾಗಿರುತ್ತೆ ಹಾಗಾಗಿ ರಾಹು ಸರ್ಪ ಆಕೃತಿ ಅಂತ ಹೇಳಿದ್ರೆ ಹಾಗೆ ರಾಹುಗಳು ಸರ್ಪಗಳಿಗೆ ರಾಹುಗಳಿಗೆ ಬಹಳ ರಾಹುಗೆ ಬಹಳ ನಂಟಿದೆ ಹಾಗಾಗಿ ಅಲ್ಲಿ ವಿಶೇಷವಾಗಿ ನಾಗಪ್ಪ ನಾಗಮ್ಮ ಸೇವೆಗಳನ್ನು ಮಾಡುವಂಥದ್ದು ನಾಗರ ಒಂದು ಕ್ಷೇತ್ರಗಳಿಗೆ ಸಂದರ್ಶನ ಮಾಡೋದು ಸುಬ್ರಹ್ಮಣ್ಯ ಅಥವಾ ನಾಗರ ಕ್ಷೇತ್ರಗಳಲ್ಲಿ ವಿಶೇಷವಾದ ಅಭಿಷೇಕ ಪಂಚಾಮೃತ ಅಭಿಷೇಕ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು ಅಥವಾ ಪಂಚಮಿ ಷಷ್ಠಿ ತಿಥಿಗಳು ಬಂದಾಗ ಅಲ್ಲಿ ನಾಗ ಅಥವಾ ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು ಇವೆಲ್ಲ ವಿಶೇಷವಾದ ಒಂದು ಪರಿಹಾರಕ್ಕೆ ಅವಶ್ಯಕತೆ ಇನ್ನು ಈ ಸುಬ್ರಹ್ಮಣ್ಯ ನಾಗರ ಸ್ಥಾನಗಳು ಹತ್ತಿರ ಇಲ್ಲದೆ ಅಂದರೆ ಯಾವ ದೇವತೆಯನ್ನು ಮಾಡುವುದ್ರೆ ಈ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಮಾಡುವುದು ಗಣೇಶನ ಮತ್ತು ಅಮ್ಮನವರ ದೇವಾಲಯಗಳು ಪ್ರತಿಯೊಂದು ಗ್ರಾಮದಲ್ಲಿ ಹೆಚ್ಚಾಗಿ ಇದ್ದೇ ಇರುತ್ತೆ ಹಾಗಾಗಿ ಈ ಎಲ್ಲಿ ಸುಬ್ರಹ್ಮಣ್ಯ ಮತ್ತು ನಾಗರ ಒಂದು ದೇವಾಲಯಗಳು ಅಥವಾ ಅಂಥ ಒಂದು ಪೂಜಾ ಸ್ಥಳಗಳು ಲಭ್ಯ ಅಂಥ ಸ್ಥಳದಲ್ಲಿ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಸಹ ರಾಹು ದೋಷ ಇರುವಂಥ ರಾಹುವಿನ ತೊಂದರೆ ಬಂದರೂ ಅದನ್ನು ಮಾಡುವಂಥದ್ದು ಅದೇ ರೀತಿ ಈ ಕಾಲದಲ್ಲಿ ನರಸಿಂಹಸ್ವಾಮಿ ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಆಲಯಗಳ ಸಂದರ್ಶನ ಬಹಳ ಒಳ್ಳೆಯದು ಯಾಕಂದರೆ ರಾಹು ದೋಷ ನಿವಾರಣೆಗೆ ರಾಹು ಮತ್ತು ಮಂಗಳ ದೋಷ ಎರಡಕ್ಕೂ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ನರಸಿಂಹಸ್ವಾಮಿ ನಿವಾರಕ ಒಂದು ಅದ್ಭುತವಾದ ಶಕ್ತಿಯಾಗಿದೆ ಹಾಗಾಗಿ ನರಸಿಂಹಸ್ವಾಮಿಯ ಭಕ್ತಿ ನರಸಿಂಹ ಸ್ತೋತ್ರ ನರಸಿಂಹನ ಶ್ಲೋಕ ನರಸಿಂಹ ಕವಚ ನರಸಿಂಹನ ಅಷ್ಟೋತ್ತರ ಎಲ್ಲ ಬರುತ್ತೆ ಅದನ್ನು ಸಹ ನರಸಿಂಹ ಮಂತ್ರವನ್ನು ಸಿಂಹ ಪಠನೆ ಮಾಡ್ಬೋದು ಇನ್ನು ಆಮ್ನವರು ದೇವಿ ಅಂತ ಹೇಳಿದರೆ ಅಲ್ಲಿ ದುರ್ಗಾ ದೇವಿ ಯಲ್ಲಮ್ಮ ದೇವಿ ದೇವಿ ಬನಶಂಕರಿ ಅಮ್ಮ ಈ ರೀತಿ ಕಾಳಮ್ಮ ಅಥವಾ ಅಣ್ಣಮ್ಮ ಮುಂತಾದ ಆಮ್ನವರು ಬೇರೆ ಬೇರೆ ರೀತಿಯ ಗ್ರಾಮ ದೇವತೆಗಳ ಸ್ವರೂಪ ಅದನ್ನು ಹಾಗೆ ರಾಹು ದೇಶಗಳ ನಿವಾರಣೆಗೆ ಸಹಾಯಕ್ಕಾಗುತ್ತೆ ಇನ್ನು ಬೇರೆ ದೇವತಾ ಸ್ವರೂಪದಲ್ಲಿ ಕಾಲಭೈರೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಮುಂತಾದ ದೇವತಾ ಶಕ್ತಿಗಳನ್ನು ನಂಬಿಕೆ ಮಾಡೋದು ಇದನ್ನು ಸಹ ರಾಹು ದೋಷ ನಿವಾರಣೆಗೆ ಸಹಾಯಕ ಆಗುತ್ತೆ ಹಾಗಾಗಿ ಇಲ್ಲಿ ಸುಬ್ರಹ್ಮಣ್ಯ ನರಸಿಂಹ ಗಣೇಶ ದೇವಿ ವೀರಭದ್ರೇಶ್ವರ ಮುನೇಶ್ವರ ಅಂಥದ ಅನೇಕ ದೇವತಾ ಶ್ಲೋಕಗಳ ಆಯ್ಕೆಗಳು ಬಹಳ ಇವೆ ಇದರಲ್ಲಿ ಯಾವುದಾದ್ರೂ ಒಂದು ದೇವಾಲಯ ನಿಮಗೆ ಸಮೀಪ ಇದ್ದೇ ಇರುತ್ತೆ ಅಂಥ ದೇವಾಲಯಗಳು ನಿಮಗೆ ಮನಸ್ಸಿಗೆ ಒಪ್ಪುವಂಥ ಪೂಜೆ ಪುನಸ್ಕಾರಗಳನ್ನು ಅಥವಾ ತಿಂಗಳಿಗೊಮ್ಮೆನೋ ಎರಡು ತಿಂಗಳಿಗೊಮ್ಮೆನೋ ಅದನ್ನು ಏನಾದರೂ ವಿಶೇಷವಾದ ಅನುಷ್ಠಾನಗಳನ್ನು ಮಾಡ್ತಾ ಬನ್ನಿ ಜೊತೆಗೆ ಇಲ್ಲಿ ಹೇಳತಕ್ಕಂಥ ಯಾವುದೇ ದೇವರ ಸ್ತುತಿ ಶ್ಲೋಕ ಪ್ರಾರ್ಥನೆ ಅಷ್ಟೋತ್ರಗಳನ್ನು ಪಠನೆ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ರಾಹು ದೋಷವು ಖಂಡಿತ ನಿವಾರಣೆ ಆಗುತ್ತೆ ಇದು ಬಹಳ ಸರಳವಾದ ಭಕ್ತಿ ಮಾರ್ಗದ ಉಪಾಯ ಇನ್ನು ದಾನ ಧರ್ಮದ ಮಾರ್ಗದ ವಿಚಾರ ಬಂದರೆ ಅಲ್ಲಿ ನವಧರ್ಗಳ ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡ್ಬೋದು ಅಥವಾ ರಾಹು ವಿಶೇಷವಾಗಿ ರಾಹುವಿನ ಸಂಬಂಧ ಉದ್ದು ಅಥವಾ ಉದ್ದಿನ ಬೆಳೆ ಅಂತ ಹೇಳ್ತಾರೆ ರಾಹುವಿನ ಧಾನ್ಯ ಉದ್ದ ಅಥವಾ ಉದ್ದಿನ ಬೆಳೆ ಹಾಗೆ ಉದ್ದು ಉದ್ದಿನ ಬೆಳೆ ಉದ್ದಿನ ಬೆಳೆ ಸೇರಿಸಿ ಮಾಡಿಸಿದ ಬೇರೆ ಬೇರೆ ರೀತಿಯ ಖಾದ್ಯ ತಿನಿಸುಗಳು ಉದಾಹರಣೆಗೆ ಇಲ್ಲಿ ವಡೆ ಅಂತ ಮಾಡ್ತಾರೆ ಅಥವಾ ಇಡ್ಲಿ ಅಂತ ಮಾಡ್ತಾರೆ ಜಹಾಂಗೀರನ್ನು ಮಾಡ್ತಾರೆ ಈ ರೀತಿ ಉದ್ದಿನ ಬೇಳೆ ಬಳಸಿ ವಿವಿಧ ಖಾದ್ಯಗಳನ್ನು ಮಾಡ್ತಾರೆ ಅಂತಹ ಖಾದ್ಯಗಳನ್ನು ಅನಾಥರಿಗೆ ಬಡಬಗ್ಗರಿಗೆ ಆಶ್ರಮಗಳಿಗೆ ಸೇವಾ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಸಾರ್ವಜನಿಕ ಸಮಾರಂಭಗಳಿಗೆ ಅದನ್ನು ದಾನವಾಗಿ ಕೊಡ್ಬೋದಾಗಿದೆ ಅದೇ ರೀತಿ ನವಗ್ರಹಗಳ ಒಂಬತ್ತು ದಾನಗಳನ್ನು ಕೊಡ್ಬೋದು ಅಥವಾ ಇನ್ನಿತರ ಉದ್ದು ಉದ್ದಿನ ಸಹ ಕೊಡುವಂಥದ್ದು ಒಳ್ಳೆಯ ಒಂದು ಆಯ್ಕೆಗಳು ಜೊತೆಗೆ ರಾಹು ಬೇರೆ ಬೇರೆ ರೀತಿಯ ಈಗಿನ ಆಧುನಿಕ ಸೌಲಭ್ಯಗಳಿಗೆ ಕಾರಕನು ಅಂದರೆ ಅಲ್ಲಿ ಬೇರೆ ಬೇರೆ ರೀತಿಯ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅಂತ ಹೇಳ್ತಾರೆ ಯಾರಿಗೆ ಇದರ ಅಗತ್ಯತೆ ವಿದ್ಯಾರ್ಥಿಗಳಿಗೋ ಅಥವಾ ಇನ್ನಿತರ ಯಾವುದೇ ತೀರಾ ಬಡಬಗ್ಗರಿಗೋ ಅವರಿಗೆ ಬೇಕಾದ ಯಾವುದೇ ರೀತಿಯ ನೀವು ಸ್ಮಾರ್ಟ್ಫೋನನ್ನು ಅಥವಾ ಲ್ಯಾಪ್ಟಾಪನ್ನು ಮುಂಥದ್ದು ಸೇವಾ ಸಂಸ್ಥೆಗಳಿಗೆ ಅನಾಥ ಮಕ್ಕಳು ಕಲಿಯುವಂಥ ಸಂಸ್ಥೆಗಳಿಗೆ ಅಂತಹ ಗ್ಯಾಜೆಟ್ಗಳನ್ನು ಅಥವಾ ಯಂತ್ರ ಉಪಕರಣಗಳ ಸಹ ಕೊಡ್ಬೋದಾಗಿದೆ ರಾಹು ಇಂಥ ಒಂದು ಎಲೆಕ್ಟ್ರಾನಿಕ್ ಮತ್ತು ಗ್ಯಾಜೆಟ್ಗಳಿಗೆ ರಾಹುವಿನ ಕಾರಕತ್ವ ಖಂಡಿತ ಇರುತ್ತೆ ಹಾಗಾಗಿ ಅವೆಲ್ಲವೂ ಮಾಯೆಯಿಂದ ನಡೆಯುವಂಥದ್ದು ಅಂದರೆ ಕಣ್ಣಿಗೆ ನಮಗೆ ಕಾಣದಿದ್ದರೂ ಅದು ಕಾಣುತ್ತೆ ಹಾಗಾಗಿ ಪ್ರತ್ಯಕ್ಷ ಅದರೊಳಗೆ ಆ ವಸ್ತು ಇಲ್ದರೂ ಆ ವಸ್ತುವಿನ ನಾವು ಅಲ್ಲಿ ಫೀಲ್ ಮಾಡ್ಬೋದು ಹಾಗಾಗಿ ಅಂಥದ್ದೆಲ್ಲ ಆ ಮಾಯ ಛಾಯಾ ರೂಪದಲ್ಲಿ ಬರುವಂಥ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅವನ್ನೆಲ್ಲ ಸಹ ನೀವು ದಾನ ರೂಪದಲ್ಲಿ ಕೊಡ್ಬೋದಾಗಿದೆ ఇవ్వర్మద మార్గ ఇం రాహువినదే శ్లోకలే ఆరంభదే నేను రాహువిన వేదవ్యస భగవాన్ రహితవంత ప్రసిద్ధవ శ్లోక ఇవగ్రహల స్తోత్రి ఎల్గూ గొప్పి అదే మొత్తం హత్య కేస్కో అర్ధ మహావీర్యం చంద్రాదిత్య విమర్థనం సింహికా గర్భ సంభూతం తం రాహుం ప్రణమామ్యహం మహావీర్యం చంద్రాదిత్య విమర్థనం సింహిక గర్భ ತಮ್ ರಾಹುಂ ಪ್ರಣಮಮ್ಯಹಂ ಇದು ರಾಹುವಿನ ಸರಳವಾದ ವೇದವಾಸ ಭಗವಾನ್ ರಚಿತವಾದಂಥ ಶ್ಲೋಕ ಇದನ್ನೇ ನೀವು ವಿಶೇಷವಾಗಿ ನಾಲ್ಕು ಬಾರಿ ರಿಪೀಟ್ ಮಾಡಿ ಹೇಳಿ ಅಂದರೆ ನಾಲ್ಕು ಅನ್ನೋದು ರಾಹುವಿನ ಒಂದು ಸಾಂಕೇತಿಕವಾದ ನಂಬರ್ ಆಗಿರುತ್ತೆ ನಾಲ್ಕು ಅನ್ನೋದು ರಾಹುವಿನ ಸಾಂಕೇತಿಕವಾದ ಸಂಖ್ಯೆ ನಾಲ್ಕು ಬಾರಿ ಇದೇ ಶ್ಲೋಕನ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು ಇನ್ನು ರಾಹುವಿನ ಪೀಡಾ ಪರಿಹಾರ ಶ್ಲೋಕ ಅಂತ ಬರುತ್ತೆ ಅದನ್ನು ಈ ರೀತಿ ನೀವು ಗಮನಿಸ್ಕೊಂಡು ಅದನ್ನು ಹೇಳ್ಬೋದು ಬೇಕ್ರೆ ಮಹಾಶಿರ ಮಹಾವಕ್ತೃ ದೀರ್ಘದಷ್ಟ್ರೋ ಮಹಾಬಲಹ ಆತನು ಶೋರ್ಧ್ವಕೇಶ್ಯ ಪೀಡಾ ಹರತು ಮೇ ಶಿತಿಹಿ ಆತನ ಒಂದು ರೂಪವನ್ನದಲ್ಲಿ ವರ್ಣನೆ ಮಾಡ್ತಾರೆ ಮಹಾಶಿರ ಮಹಾವಕ್ತೃ ಆತನಂದು ಶಿವಭಾಗ ಬಹಳ ಒಂದು ಅಗಾಧವಾಗಿರುತ್ತೆ ಮಹಾವಕ್ತರು ಅಂದ್ರೆ ಅದರ ಬಾಯು ಬಹಳ ಅಗಲವಾಗಿರುವಂಥದ್ದು ಹಾಗೆ ದಂಶ್ರು ಅಂದರೆ ಆತನೊಂದು ಹಲ್ಲುಗಳು ಕೋರೆ ಹಲ್ಲುಗಳಾಗಿರುತ್ತವೆ ಮಹಾಬಲ ಆತನು ಬಹಳ ಬಲಶಾಲಿಯಾಗಿದ್ದಾನೆ ಆತನು ಊರ್ಧ್ವಕೇಶ ಆದರೆ ಆತನಿಗೆ ಮುಂಡದ ಭಾಗ ಇಲ್ಲ ರುಂಡದ ಭಾಗದಲ್ಲಿ ಇರುವಂಥದ್ದು ಊರ್ಧ್ವಕೇಶ ಆತನ ಒಂದು ಕೂದಲುಗಳು ಮೇಲ್ಮುಖವಾಗಿ ಅದು ಹಾರಾಡ್ತಾ ಇರ್ತವೆ ಅಂತ ಅಂಥ ಒಂದು ರಾಹುವೆ ನನ್ನ ಪೀಡೆಯನ್ನು ಪರಿಣಾಮ ಪರಿಹಾರ ಮಾಡು ಅಂತ ಆ ಸಿಂಹಿಕೆ ಎಂಬ ಪುತ್ರ ಆಗಿರ್ತಾನೆ ಹಾಗಾಗಿ ಆ ಒಂದು ಪೀಡಾ ಪರಿಹಾರ ಶ್ಲೋಕವನ್ನು ನೀವು ಹೇಳ್ಬೋದಾಗಿದೆ ಅದನ್ನು ನಾಲ್ಕು ಬಾರಿ ರಿಪೀಟ್ ಮಾಡ್ಕೊಂಡು ಹೇಳ್ಬೋದು ಆಸಕ್ತಿ ನೂರೆಂಟು ಬಾರಿ ಹೇಳ್ಬೋದು ಮಹಾಶಿರ ಮಹಾವಕ್ತೃ ದಿರ್ಘದಷ್ಟ್ರೋ ಮಹಾಬಲಹ ಆತನುಧ್ವಕೇಶ ಪೀಡಾ ಹರತು ಮೇಷಿಕಿ ಅಂತ ಇಂಥ ಒಂದು ರಾಹುವಿನ ಪೀಡಾಪರ ಶ್ಲೋಕವನ್ನು ಹೇಳುವಂಥದ್ದು ಇನ್ನು ರಾಹುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರನ ಬರುತ್ತೆ ಅದನ್ನು ಆಸಕ್ತಿ ಇದ್ದರೆ ನೀವು ನೂರೆಂಟು ಬಾರಿ ಅದನ್ನು ಪಠನೆ ಮಾಡ್ಬೋದು ಯಾರಿಗೆ ಆಸಕ್ತಿ ಇದ್ದರೆ ಅಥವಾ ಅಂಥ ಒಂದು ಬೀಜ ಮಂತ್ರದ ಮೇಲೆ ನಂಬಿಕೆ ವಿಶ್ವಾಸ ಇದೆ ಅದನ್ನು ನೀವು ಈ ಥರ ಪಠನೆ ಮಾಡೋದು ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ ಓಂ ಬ್ರಾಂ ಭ್ರೀಂ ಭ್ರೌ ಸಹ ರಾ ನಮಃ ಓಂ ಬ್ರಾಂ ಭ್ರೀ ಭ್ರೌಂ ಸಹ ರಾ ನಮಃ ಇದನ್ನು ನಾಲ್ಕು ಬಾರಿ ಅಥವಾ ನಾಲ್ಕರ ಗುಣಕದಲ್ಲಿ ನಾಲ್ಕು ಎಂಟು ಹನ್ನೆರಡು ಅಥವಾ ನೂರೆಂಟು ಇತ್ಯಾದಿ ನೀವು ಇದನ್ನು ಪಠನೆ ಮಾಡಿದ್ರಿಂದಲೋ ಅದರಿಂದ ರಾಹುವಿನ ದೋಷ ನಿವಾರಣೆ ಆಗುತ್ತೆ ಹಾಗಾಗಿ ಇಲ್ಲಿ ಅನೇಕ ರೀತಿಯ ಉಪಾಯಗಳನ್ನು ಹೇಳಿದರೆ ರಾಹುವಿನ ಒಂದು ದೋಷ ಯಾರೂ ಭಯ ಆತಂಕ ಪಡಬೇಕಾಗಿಲ್ಲ ನಿಮ್ಮ ದೈನಂದಿನ ಒಂದು ದೈ ಜೀವನ ಶೈಲಿಯನ್ನು ಚೆನ್ನಾಗಿಟ್ಕೊಳ್ಳಿ ಆರೋಗ್ಯಕರವಾದ ಜೀವನ ಶೈಲಿಯ ಮನಸ್ಸನ್ನು ಪ್ರಸನ್ನವಾಗಿ ನಿಮ್ಮ ಆತ್ಮಬಲದ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳುವಂಥದ್ದು ದೈವಿ ಶಕ್ತಿಗಳ ಭಕ್ತಿಯನ್ನು ನಿಮಗೆ ಇಷ್ಟವಾದ ರೂಪದಲ್ಲಿ ಮಾಡಿ ಅಂದರೆ ಸರಳವಾದ ವಿಚಾರಗಳನ್ನು ಹೇಳಿದ್ದೇನೆ ಹಾಗಾಗಿ ಸುಬ್ರಹ್ಮಣ್ಯ ಗಣೇಶ ದೇವಿ ಅಮ್ಮನವರು ನಾಗ ಅಥವಾ ವೀರಭದ್ರೇಶ್ವರ ಮನೇಶ್ವರ ಕಾಲಬೀರೇಶ್ವರ ಇತ್ಯಾದಿ ರೂಪದಲ್ಲೂ ಪಠನೆ ಮಾಡ್ಬೋದು ಅಥವಾ ಯಾರಿಗೆ ಕೇವಲ ಒಂದು ಏಕ ದೇವತಾ ಉಪಾಸನೆಯಲ್ಲಿ ಅಷ್ಟೇ ನಂಬಿಕೆ ಇರುತ್ತೆ ಉದಾಹರಣೆಗೆ ಶಿವನ ಇರ್ತಾರೆ ಅವರು ಶಿವನನ್ನೇ ಭಕ್ತಿ ಮಾಡಿ ಏನು ಅದರಲ್ಲಿ ತೊಂದರೆಗಳಿಲ್ಲ ಆ ಶಿವನಲ್ಲೇ ಶಿವನಲ್ಲಿ ಎಲ್ಲ ದೇವತಾ ಶಕ್ತಿಗಳು ಅಡಗಿರ್ತವೆ ಕೆಲವರು ಕೇವಲ ನಾರಾಯಣನೇ ನಂಬ್ತಾರೆ ನಾರಾಯಣನೇ ನೀವು ಅನುಸರಣೆ ಮಾಡಿಕೊಳ್ಳಿ ಅದರಿಂದನೂ ಎಲ್ಲ ತೊಂದರೆಗಳು ನಿವಾರಣೆ ಆಗ್ತವೆ ಹಾಗಾಗಿ ನಿಮ್ಮ ಒಂದು ದೇವತಾ ಭಕ್ತಿ ಖಂಡಿತ ಮಾಡಿಕೊಳ್ಳಿ ಯಾವುದೇ ಈ ಆತಂಕ ಭಯ ಪಡದೆ ರಾಹುವಿನ ತೊಂದರೆಗಳಿಂದ ಈ ಎಲ್ಲ ಹನ್ನೆರಡು ರಾಶಿಗಳಿಗೆ ಯಾವುದೇ ಆತಂಕಗಳು ತೊಂದರೆಗಳು ಬಾಧೆಗಳು ಬಾರದಲ್ಲಿ ವಾಹಿನಿ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ನಮ್ಮಿಂದ ಕಾರ್ಯಕ್ರಮಗಳು ಪ್ರಸಾರವಾಗುವಂಥದ್ದನ್ನು ನೀವು ಮುಂಚಿತವಾಗಿ ವೀಕ್ಷಿಸಿಕೊಳ್ಳಿ ತಮಗೆಲ್ಲರಿಗೂ ಆಯುರ್ ಆರ್ಗಿ ಜಗಳ ಸಿದ್ಧ ಆಗಲಿ ಸರ್ವೇಶಂಸನ್ ಮಂಗಲಾವನೆ ಭೂ